ಹಲೋ, ಯಾರು?
ಹಲೋ, ನಾನು ಕೆ ಕೆಂಪಣ್ಣ ಅನ್ಬಿಟ್ಟು ಮಾತಾಡ್ತಿರೋದು.
ಯಾರು?
ಕೆ ಕೆ ಕೆಂಪಣ್ಣ ಅನ್ಬಿಟ್ಟು.
Sorry, wrong number.
ಅಲ್ಲಕ್ಕವ, ಇಲ್ಲಿ ನನಗೆ ಇಲ್ಲಿ ಯಾರೋ ಮೆಸೇಜ್ ಕಳ್ಸ್ಬಿಟ್ಟಾರ. ಇಲ್ಲಿ ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಇಲ್ಲಿ ಗೋವಿಂದನ್ ಕೂಗಿ ಒಂಬತ್ತು ಜನಕ್ಕೆ ಫೋನ್ ಮಾಡಿ ಎರಡು ಗಂಟೆಲಿ ನಿಮ್ಗೆ ಒಳ್ಳೆ ಸುದ್ದಿ ಕೇಳಿಸ್ತದೆ ಅಂದ್ಬಿಟ್ಟು.
ಹಲೋ, ನಿಮಗೆ ಕನ್ನಡ ಬರಲ್ವಾ?
ಹಾ, ಅದ್ರಲ್ಲೇ ಮಾತಾಡ್ತಾ ಇರೋದು.
ಸಾರಿ, ರಾಂಗ್ ನಂಬರ್ ನೀವು.
ಇಲ್ಲ ಕವ, ಇಲ್ಲಿ ನನ್ಗೆ ಇಲ್ಲಿ ಗೋವಿಂದನ್ ಕೂಗ ಕೇಳೋರ, ಇಲ್ಲಿ ಒಂಬತ್ತು ಜನಕ್ಕೆ ಫೋನ್ ಮಾಡ್ಬಿಟ್ಟು.
ಏ, ಒಂದ್ಸಲ ಹೇಳಿದ ಅರ್ಥ ಆಗ್ತಿಲ್ವಾ ರಾಂಗ್ ನಂಬರ್ ಅಂತ?
ಹಾ,
ನಿಂದ ಯಾವ ಊರು?
ಇಲ್ಲಿ ಕೆ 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 ಕೆಂಪಸ್ ಇದೆ ನೋಡಿ, ಶುರು ಮಾಡ.
ಆ ಇದು ಇದು ವಾಟರ್ ಬಾಸ್ ಬರ್ತಿದೆ. ಹಲೋ,
ಏ
ಅಲ್ಲ, ಸಾರಿ, ರಾಂಗ್ ನಂಬರ್.
ಏಳು ಕುಂಡಲ ವಾಡನ ಪಾದಕು ಗೋವಿಂದ ಗೋವಿಂದ, ವೆಂಕಟಾಚಲನ ಪಾದಕು ಗೋವಿಂದ ಗೋವಿಂದ, ಶ್ರೀಮತ್ ರಮಾರಮಣ ಪಾದಕು ಗೋವಿಂದ ಗೋವಿಂದ, ಏಳು ಕುಂಡಲ ವಾಡನ ಪಾದಕು ಗೋವಿಂದ ಗೋವಿಂದ, ಜನಗಳ ದುಡ್ಡು ನುಂಗಿ ನೀರು ಕುಡಿತಾರ ಪಾದಕು ಗೋವಿಂದ ಗೋವಿಂದ,
ಏ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ಒಂದ್ಸತಿ ಹೇಳೋದು ಅರ್ಥ ಆಗಲ್ವಾ ರಾಂಗ್ ನಂಬರ್ ಅಂತ?
ಇವ್ರು ಎಕ್ಕುಟ್ಟೋಗ್ಲಿ ಗೋವಿಂದ ಗೋವಿಂದ, ಇವ್ರ ನೆಗದ್ ಬಿದ್ದ ನೆಲ್ಲಿಕಾಯಿ ಆಗಿ ಗೋವಿಂದು.
ಏ, ಮುಚ್ಕೊಂಡ್ ಫೋನ್ ಇಡು, ಇನ್ನೊಂದ್ಸತಿ ಫೋನ್ ಮಾಡು, ಕಂಪ್ಲೇಂಟ್ ಕೊಡ್ತೀನಿ. ಹಲೋ,
ನಿಮ್ ಬರ್ಬರ್ ಬಂದೈತವೆ ಇಲ್ಲಿ, ಅರ್ಧಕ್ಕೆ ಕಟ್ ಮಾಡ್ಬೇಡಿ. ನಾನು ಇಲ್ಲಿ ಗೋವಿಂದನ್ ಕೂತಾ ಇದ್ರೆ ಇಲ್ಲಿ ಬೈದ್ಬಿಟ್ಟು ನನ್ಗೇನೆ ಕಟ್ ಮಾಡ್ತಿರಲ್ಲ ಇಲ್ಲಿ, ಇದ್ಯಾಕೆ ಹಿಂಗ್ ಆಡ್ತಿದಾರೆ ನೀವು?
ಎತ್ತು ನೀನ್ ಬಾಯಿಗೆ ಮಣ್ಣಾಕ ನೆಟ್ಟಗ್ ಮಾತಾಡು, ಕನ್ನಡ ಬರಲ್ವಾ ನಿಂಗೆ?
ಅಯ್ಯ ನಿನ್ ಮಕ್ಕೆ ಮಲಗ್ರ ಬರೇ ಇನ್ಯಾವ್ದ್ರಲ್ಲಿ ಮಾತಾಡ್ತಿದ್ದಾನೋ ಆಗ್ಲಿಂದ ಗೋವಿಂದನ್ ಕೂಗಿದ್ರೆ ಇವಳೊಳೆ
ಏ, ರಾಂಗ್ ನಂಬರ್ ಅಂತ ಹೇಳ್ತೀರ, ನಿನಗೆ ಕನ್ನಡ ಬರಲ್ವಾ?
ಕೊಳ್ಳಿದೇವ ಆಡ್ದಂಗ ಆಡ್ತಾವಳಲ್ಲ ಇವಳು. ಯಾರಮ್ಮಿ ನೀನು?
ಇಡೋ ಫೋನ್, ರಾಂಗ್ ನಂಬರ್ ಅಂತ ಹೇಳ್ತಿಲ್ವಾ? ಮತ್ತೆ ಮತ್ತೆ ಫೋನ್ ಮಾಡಿ ಯಾವ ಊರು ಯಾವ ಊರು ಅಂತೀಯಾ? ಇನ್ನೊಂದ್ಸತಿ ಫೋನ್ ಮಾಡು, ನಿನ್ಗಿದೆ ಮಾಡ್ಬಿಡ್ತೀನಿ, ಇಡು ಫೋನ್ ಇಡು.
ಏನದ? ಹಲೋ,
ಹಲೋ,
ನಿಂಗ್ ಸಾಡೆ ಸಾತ್ ಶನಿ ಕಟ ನಡೀತಾ ಇದ್ರೆ ಹಿಂಗೆ ಆಡು ಕೂಸು ನೀನು. ನಿನ್ಗೆ ನಿಂಗ್ ಬಂದ್ರೆ ಸರಿ ಮಾಡ್ಬಿಡ್ತೀನಿ ನಿನ್ಗೆ. ಅಲ್ಲಿ ಒಳ್ಳೆ ಹಿಂಗೆ ಊರ್ ಬಸ್ ಆಡಂಗ್ ಆಡ್ತಿದ್ರೆ ಅಲ್ಲಿ
ನೆಟ್ಟು ಕನ್ನಡನೇ ಮಾತಾಡಕ್ ಬರಲ್ಲ, ಪದೇ ಪದೇ ಫೋನ್ ಮಾಡ್ತೀಯಾ? ನಮಗೆ ಕಾಲೇಜುಗಳ ಟೈಮ್ ಆಯ್ತು, ನಿನ್ ಜೊತೆ ಮಾತಾಡ್ತಾ ಕೂರಕ್ಕೆ ಟೈಮ್ ಇಲ್ಲ ನಮಗೆ.
ಒಳ್ಳೆ ಹಿಂಗ್ ತಿಂದ ಮಂಗ್ ತರ ಆಡ್ತಿದೆ ಇಲ್ಲ, ಇನ್ಯಾವ ಭಾಷೆ ಮಾತಾಡ್ತಿ?
ರಾಂಗ್ ನಂಬರ್ ಅಂತ ಹೇಳ್ತಿಲ್ವ, ನಿನ್ ತಲೆ ಸರಿ ಇಲ್ವಾ?
ನಿಮ್ಮ ಅಪ್ಪ ಆಸ್ಪತ್ರೆ ಇಟ್ಟವನ ಹೇಳು, ಹೋಗಿ ಚೆಕ್ ಮಾಡಿಸ್ಕೊತೀನಿ.
ತಡಿಯ, ಪೊಲೀಸ್ ಬಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರೋಣ. ಈ ನಂಬರ್ ತಗೊಳ್ಳೆ, ಬರ್ಕಳೆ.
ಬಾ ಕಡೆ.
One two triple three number ನೋಡಿ, ತ್ರೀ ತ್ರೀ
ಸಗಣಿ ತಿಂದವಳ ಹಂಗ ಆಡ್ತಾವಳ ಅಲ್ಲಿಂದ ಇಲ್ಲಿ.
ಪೊಲೀಸಿಗೆ ಫೋನ್, ಹಂಡ್ರೆಡ್ ಫೋನ್ ಮಾಡೆ.
ಟೂ ಹಂಡ್ರೆಡ್ ಮಾಡು, ತಲೆ ಕೆಡ್ಸ್ಕೊಳಕ್ಕಿಲ್ಲ ನೀನು.
ಹಲೋ, ರಾಧಿಕಾನಾ?
ರಾಧಿಕಾ, ಯಾರು ಮಾತಾಡೋದು?
ನೀವ್ಯಾರು?
ಅಲ್ಲ ನೋಡಿ, ಯಾವತ್ತು ಆಯ ನೋಡಿ ಪಾಯ ತೆಗಿಬೇಕು, ಹಂಗೆ ಮನುಷ್ಯನ್ ನೋಡಿ ಮಾತಾಡ್ಬೇಕು. ಬಾಯಿ ಬಂದಂಗೆ ಬೈದ್ಬಿಟ್ರೆ ಹೆಂಗೆ ನೀವು?
ನೀವು ಕರೆಕ್ಟಾಗಿ ಮಾತಾಡಿ, ಯಾರು ಬೇಕು ಅಂತ ಹೇಳಿ. ರಾಂಗ್ ನಂಬರ್ ಅಂತ ಹೇಳ್ತೀನಿ ತಾನೆ, ಪದೇ ಪದೇ ಫೋನ್ ಮಾಡಿದ್ರೆ?
ರಾಂಗ್ ನಂಬರ್ ಅಲ್ಲ, ರೈಟ್ ನಂಬರ್ಗೆ ಕಾಲ್ ಮಾಡಿರೋದು. ಇದು ಮೈಸೂರಿಂದ ಆರ್ ಜೆ ಸುನಿಲ್ ಅಂತ ಮಾತಾಡ್ತಾ ಇರೋದು.
ಏನ್ ಆಟಾಡಿಸ್ತಾನ್ರಿ ನನ್ ಮಗ, ಅವ್ನ್ ಮುಖ ನೋಡ್ಬೇಕ್ರಿ ಒಂದ್ಸಲ.
ಅಮ್ಮ, ತಗಡೆ. ಇಲ್ಲ ಕಣೆ, ಕಟ್ ಮಾಡಲೆ.